ಬೇಕೇ ಬೇಕು, ಬೇಕೇ ಬೇಕು. ಕರೆಂಟ್ ಕಟ್ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರಿಗೆ ಕರೆಂಟ್ ಕಟ್ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ,
ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಬ್ಲಾಕ್ ಮೇಲ್ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ರೈತರ ಜೊತೆ ಚೆಲ್ಲಾಟ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಎಲ್ಲಿವರೆಗೆ ಹೋರಾಟ? ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
15-20 ದಿವಸದಿಂದ ಆಯಿತು ರೈತರು ಕರೆಂಟ್ ಸಲುವಾಗಿ ಕೇಳ್ತಾ ಇದ್ದಾರೆ. ಒಂದು ಈಗ ಭಾಳಷ್ಟು ಬೆಳೆಗಳು ಬಂದು ನಿಂತ್ಕೊಂಡಿದೆ. ಇನ್ನು 10-15 ದಿವಸದಲ್ಲಿ ನೀರು ಅವರು ಬಿಟ್ಟರೆ ಬೆಳೆ ಅವರು ತಗೊಂಡು ಅವರು ಆಮೇಲೆ ನೀವು ಬೇಕಿದ್ರೆ ಕರೆಂಟ್ ಕಟ್ ಮಾಡ್ಬೋದು ಅಂತ ಅವರು ಹೇಳಿದ್ದಾರೆ. ಈಗ ರೆಗ್ಯುಲರ್ ಬೇಸಿಸ್ ಯಾವುದು ಒಳಿ ಲೈನ್ಗಾಯ್ತು ಬೇರೆ ಲೈನ್ಗಳು ಹೇಳ್ತಾ ಇದ್ರು ಇಷ್ಟು ದಿವಸ. ಈಗ 4 ದಿವಸದಿಂದ ಇವ್ರು ಏನು ಮಾಡಿದ್ದಾರೆ, ಎಲ್ಲ ಕರೆಂಟ್ ಕಟ್ ಮಾಡಿ ಇವನ್ ಬೋರ್ವೆಲ್ಗಳು ಯಾರ್ಯಾರು ತಮ್ಮ ತಮ್ಮ ಹೊಲದಲ್ಲಿ ಹಾಕೊಂಡಿದ್ದಾರೆ ಅಂಥ ಬೋರ್ವೆಲ್ಗಳಿಗೂ ಕರೆಂಟ್ ಕಟ್ ಮಾಡಿದ್ದಾರೆ. ಅಂದ್ರೆ ಈಗ ಎಲ್ಲ ಪೂರ್ತಿ ಈ ಥರ ಕರೆಂಟ್ ಕಟ್ ಮಾಡಿ ಇಂಡಿವಿಜುವಲ್ ಬೋರ್ವೆಲ್ಗಂತೂ ತೆಗಿಯೋಕೆ ಬರೋದೇ ಇಲ್ಲ ಅವ್ರಿಗೆ. ಅದು ಹೇಗೆ ತೆಗೆದಿದ್ರು, ಯಾರು ಆರ್ಡರ್ ಮೇಲಿದೆ ಏನು ಗೊತ್ತೇ ಆಗ್ತಾ ಇಲ್ಲ. ಅದಕ್ಕೆ ಇಲ್ಲಿ ಬಂದು ಕೇಳಿದ್ರೆ ಇಲ್ಲಿ ಯಾರೂ ಇಲ್ಲ. ಈಗ ಅದಕ್ಕೆ ನಾಳೆ ಅವರು ಅಲ್ಲಿ KEB ಹೋಗಿ ಅಲ್ಲಿ ಮತ್ತೊಂದು ಸರ್ತಿ ನಾವು ಕೇಳ್ತೀವಿ, ಇದು ಯಾವ ಆರ್ಡರ್ ಮೇಲೆ ನೀವು ಈ ಥರ ಮಾಡ್ತಾ ಇದ್ದೀರಿ ಅಂತೇಳಿ. ಈಗ ಒಳಿ ಲೈನ್ಗಿದ್ರೆ ಆರ್ಡರ್ ಆಗಿದೆ, DC order ಮಾಡಿದ್ದಾರೆ ಅಂತ ಹೇಳ್ತಾರೆ. ಮತ್ತು ಪಂಪ್ IP ಸೆಟ್ಗಳಿಗೆ ಹೆಂಗೆ, ಬೋರ್ವೆಲ್ ಸೆಟ್ಗಳಿಗೆ ಹೆಂಗೆ ನೀವು ಕರೆಂಟ್ ತೆಗೆದ್ರಿ, ಯಾವ ಆರ್ಡರ್ ಮೇಲೆ ತೆಗೆದ್ರಿ, ಅದನ್ನ ಅವ್ರಿಗೆ ಕೇಳಬೇಕು.
ಆಯ್ತು ಸರ್. borewell
ಈಗ ಈ ಮೊದಲೇ ಬಿಸಿಲು ಜಾಸ್ತಿ, ನೀರಿಲ್ಲ. ಈ ಸಮಯದಲ್ಲಿ ಇವರು ಅದು ಗಾಯದ ಮೇಲೆ ಬರೆ ಹಾಕದಂಗ ಈ ಥರ ನೀವು ಕರೆಂಟ್ ಕಟ್ ಮಾಡಿದ್ರೆ ರೈತರು ಎಲ್ಲಿ ಹೋಗ್ಬೇಕು?
ಏನಾಗ್ಬೇಕಂತ
ಪೂರ್ತಿ ಅವರಿಗೆ ಕಷ್ಟ ಆಗ್ತದೆ.
ಏನಾಗ್ಬೇಕಂತ ಏನಾಗ್ಬೇಕಂತ ಸರ್?
ಈಗ ನೆಕ್ಸ್ಟ್ ಈಗ ಕರೆಂಟ್ ಅವ್ರು ಇಮಿಡಿಯೇಟ್ ಆಗಿ ನೀವು ಪಂಪ್ ಸೆಟ್ಗಳಿಗೆ ನೀವು ಕರೆಂಟ್ ಕೊಡೋ ವ್ಯವಸ್ಥೆ ಮಾಡಬೇಕು. ಆಮೇಲೆ ಇನ್ನೂ 10 ದಿವಸದ ಸಲುವಾಗಿ ಆದರೂ ಎಲ್ಲ ಹೊಲಗಳಿಗೆ ನೀರು ಅವ್ರದ್ದು ಇದು ಮಾಡ್ತಾ ಇದ್ದಾರೆ. ಒಂದು 10 ದಿವಸ ಆದ್ಮೇಲೆ ಅವರು ಆಮೇಲೆ ನಡೆಯುತ್ತೆ ಅಂತ ಹೇಳ್ತಾ ಇದ್ದಾರೆ ಅವರು. ಅವ್ರ ಬೆಳೆ ಅವ್ರಿಗೆ ಬಂದ್ಮೇಲೆ ಈಗ ಸ್ವಲ್ಪ ಜನನೇ ಬೆಳ್ಕೊಂಡಿದ್ದು, ಈಗ ಅದನ್ನು ಹೋಯ್ತು ಅಂತಂದ್ರೆ ಈಗ ಬರ ಇದೆ, ಎಲ್ಲರಿಗೂ ಗೊತ್ತೀಗ, ನಮಗೂ ಅರ್ಥ ಆಗ್ತದೆ. ಈಗ ನೀರೆಲ್ಲ ಇದಾದ್ರೆ ಬೋರ್ವೆಲ್ ಕಟ್ ಮಾಡಿ ಪೂರ್ತಿ ತಪ್ಪದು.
ಬೋರ್ವೆಲ್ ಕಟ್ ಮಾಡೋದು ಸರಿ ಅಂತ.
ಆಮೇಲೆ ಇನ್ನೊಂದು, ಕೃಷ್ಣಾ ನದಿ ಆ ಕಡೆ ಎಲ್ಲ ಕರೆಂಟ್ ಇದೆ, ಈ ಕಡೆ ಕರೆಂಟ್ ಇಲ್ಲ ಅಂತಂದ್ರೆ ಏನರ್ಥ? ಒಂದು ಜಿಲ್ಲೆಗೆ ಒಂದು, ಇನ್ನೊಂದು ಜಿಲ್ಲೆಗೆ ಬೇರೆನಾ? ಸರ್ಕಾರ ಆದೇಶ ಇಡೀ ಕರ್ನಾಟಕಕ್ಕೆ ಒಂದೇ ಇರ್ತದಲ್ಲ. ಹಂಗೆ ನೀವು ಒಂದು ಜಿಲ್ಲೆಗೆ ನೀವು ಕರೆಂಟ್ ಕೊಡ್ತಾ ಇದ್ರಿ, ಇನ್ನೊಂದು ಜಿಲ್ಲೆಗೆ ನೀವು ಕೊಡ್ತಾ ಇಲ್ಲ ಅಂತಂದ್ರೆ ಇದು ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಡೆಗೆ ಸುಣ್ಣ ಆದಂಗೆ ಆಗ್ತದೆ. ಆದ್ರಿಂದ ತಕ್ಷಣನೇ ಇದ್ರದ್ದೇನು ಉತ್ತರ ಹೇಳ್ಬೇಕು ಅವ್ರು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. latest ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.